ಅರ್ಧ ಜಿಲೇಬಿ ಎಣ್ಣೆಗ, ಅರ್ಧ ಜಿಲೇಬಿ ಎಣ್ಣೆಗ, ಅರ್ಧ ಜಿಲೇಬಿ ಎಣ್ಣೆಗ, ಅರ್ಧ ಜಿಲೇಬಿ ಎಣ್ಣೆಗ, ಅರ್ಧ ಜಿಲೇಬಿ ಎಣ್ಣೆಗ. ಅರ್ಧ ಜಿಲೇಬಿ ಎಣ್ಣೆಗ, ಅರ್ಧ ಜಿಲೇಬಿ ಎಣ್ಣೆಗ. ಜಾತಿವಾದಿಗಳಿಗೆ ಹೇಳಿ ಧಿಕ್ಕಾರ. ಬಂಧಿಸಿ, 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 ಬಂಧಿಸಿ. ದಲಿತರ್ಯಾರು ಕುರಿಗಳಲ್ಲ, ದಲಿತರ್ಯಾರು ಕುರಿಗಳಲ್ಲ. ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್. ಜೈ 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 ಭೀಮ್.
ನೆನೆಸಿಕೊಂಡು ನಮ್ಮೆಲ್ಲರ ಮೈ ಮನಸ್ಸು ಜುಮ್ಮೆನ್ನುತ್ತದೆ, ರೋಮಗಳು ಎದ್ದು ನಿಲ್ಲುತ್ತವೆ. ಯಾಕೆಂದರೆ ದಲಿತ ನೌಕರರಿಗೆ ಇಂತಹ ಪರಿಸ್ಥಿತಿ ಬರ್ತಾ ಇದೆ ಅಂದ್ರೆ ಯಾರಿಗೆ ನೋವಾಗ್ಲಿಕ್ಕಿಲ್ಲ? ಅವರ ತಂದೆ ತಾಯಿಗಳಿಗೆ, ಹೆಂಡತಿ ಮಕ್ಕಳಿಗೆ ಎಂತ ನೋವು ಆಗ್ತಾ ಇರಬೇಕು. ನಾವುಗಳು ಕೇವಲ ಒಂದು ದಿನ ಹೋರಾಟ ಮಾಡಲು ಇನ್ನೂ ಉತ್ಸುಕರಾಗಿ ಮಾಡಬೇಕಂತ ನಮ್ಮ ಮನಸ್ಸಿನಲ್ಲಿ ಬರ್ತಾ ಇದೆ. ಆದರೂ ದಣಿವು ನಮ್ಮನ್ನು ಬೆನ್ನತ್ತಾ ಇದೆ. ಅದಕ್ಕಾಗಿ ಎಷ್ಟೇ ದಣಿವಾದರೂ ಸಹಿತ, ಎಷ್ಟೇ ತೊಂದರೆಯಾದರೂ ಸಹಿತ, ನಮ್ಮ ಸಹೋದರನ ಸಾವಿಗೆ ಕಾರಣರಾದವರನ್ನು ಜೈಲಿಗಟ್ಟಿ ಅವರಿಗೆ ಗಲ್ಲು ಶಿಕ್ಷೆ ಆಗುವವರೆಗೆ, ನಮ್ಮ ಹೋರಾಟವರೆಗೆ, ನಮಗೆ ನ್ಯಾಯ ಸಿಗುವವರೆಗೆ ಇವರ ಒಂದು ಹಿಂಸೆ ತಾಳಲಾರದೆ ನಮ್ಮ ಸಹೋದರ ತನ್ನ ಜೀವವನ್ನೇ ತ್ಯಜಿಸಿದ್ದಾನೆ. ಅವನ ಒಂದು ನ್ಯಾಯಕ್ಕಾಗಿ ನಾವೆಲ್ಲರೂ ಕೂಡಿ ಇಂದು ಹೋರಾಟ ಮಾಡುತ್ತಾ ಇದ್ದೇವೆ. ಈಗ ಪರಿಸ್ಥಿತಿ ನಮ್ಮನ್ನು ಹಾಗೂ ನಮ್ಮೆಲ್ಲರನ್ನು ಕೈಮಾಡಿ ಕರಿತಾ ಇದೆ. ಇನ್ನೂ ನೀವು ಹೋರಾಟ ಮಾಡಿ ಮುಂದೆ ಸಾಗಿ, ಇಷ್ಟಕ್ಕೆ ನಿಲ್ಲಬೇಡಿ ಎಂದು. ಅದಕ್ಕಾಗಿ ನಾವು ಕನ್ನಡರ
ಒಂದು ಸ್ಟೇಟಸ್ ಇಟ್ಟಾರ ಮತ್ತು ಚೀಟಿನೂ ಕೂಡ ಬರೆದಿಟ್ಟಾರ. ಏನಂತ, ಇವು ನನ್ನ ಸಾವಿಗೆ ನನಗೆ ಚಿತ್ರಹಿಂಸೆ ಕೊಟ್ಟಾರ, ನನಗೆ ಸಹಿಸಿಕೊಳ್ಳಲಾಗದ ಕಾರಣ ನಾನು ಆತ್ಮಹತ್ಯೆಗೆ ಶರಣಾಗಿದ್ದೇನೆ ಅಂತ ಮಾತನ್ನು ಹೇಳ್ತಾರಲ್ಲ. ಈ ಒಂದು ವಿಷಯವನ್ನು ಇಟ್ಟುಕೊಂಡು ಮೊನ್ನೆ SP ಸಾಹೇಬರು, ಜಿಲ್ಲಾಧಿಕಾರಿಗಳು ಅವರು ಮೂರು ಮಂದಿ ಆರೋಪಿತರಾಗಿ ಮಾಡಬೇಕಂತ ನಾವು ಈ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ಆಗ್ರಹಿಸ್ತಾ ಇದ್ದೇವೆ. ಇದನ್ನು ಮಾಡದೆ ಹೋದ್ರೆ, ಯಾಕಂದ್ರೆ ನಾನು ಒಂದು ಮಾತನ್ನು ಹೇಳ್ತಾ ಇದ್ದೇನೆ, ಇವತ್ತು ಅವರು ಸತಿಯು ಕೂಡ ಅವ್ರ ಹೆಂಡತಿಯು ಕೂಡ ಒಂದು ಕೇಸ್ ಮಾಡಿದ್ದಾರೆ. ಈ ಮೂರು ಮಂದಿ ಸಂಶಯ ನೋಡ್ರಿ ಯಾವ ಮಟ್ಟಕ್ಕೆ ನಡೆದಿದೆ ಅಂತಂದ್ರೆ, ಅಲ್ಲಿ ಕೊಲೆಯಾದ ವ್ಯಕ್ತಿ ಅವ್ರು ಏನಂದ್ರೆ ಅವರೇ ಹೇಳೋದ ಹೇಳಿ ತಮ್ಮ ಅಧಿಕಾರಿಗಳ ಮುಂದೆ ತಂದಾರ. ನಾವು ಹತ್ತು ಮೂಲಕ ಮಾಡಬೇಕು ಅಧಿಕಾರಿಗಳು. ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯವರಲ್ಲಿ ವಿವಿಧ ದಲಿತ ಪರ ಒಕ್ಕೂಟ.